ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಎಂಟನೇ ಪದ್ಯವಾದ ಕನ್ನಡ ನಾಡು ನುಡಿ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಪದ್ಯದಲ್ಲಿ ಶ್ರೀ ವಿಜಯ ನಯಸೇನ ನೇಮಿಚಂದ್ರ ಮಹಾಲಿಂಗ ರಂಗ ಆಂಡಯ್ಯರವರು ಬರೆದಿರುವ ಪದ್ಯದ ಭಾಗಗಳನ್ನು ಓದ್ತೀವಿ ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಶ್ರೀ ವಿಜಯ ಕಾಲ ಸಾಮಾನ್ಯ ಶಕ ಆರನೇ ಶತಮಾನ ಇವರು ಬರೆದಂತಹ ಗ್ರಂಥ ಕವಿರಾಜ ಮಾರ್ಗ ನಂತರ ನಯಸೇನ ಇವರ ಕಾಲ ಸಾಮಾನ್ಯಶಕ ಹನ್ನೆರಡನೇ ಶತಮಾನ ಇವರು ಬರೆದಂತಹ ಗ್ರಂಥ ಧರ್ಮಾಮೃತ ನಂತರ ನೇಮಿ ಚಂದ್ರ ಇವರ ಕಾಲ ಸಾಮಾನ್ಯಶಕ ಹನ್ನೆರಡನೇ ಶತಮಾನ ಇವರು ಬರೆದಂತಹ ಗ್ರಂಥ ಲೀಲಾವತಿ ಪ್ರಬಂಧ ಹಾಗೂ ಅರ್ಧ ನೇಮಿ ಪುರಾಣ ಮಹಾಲಿಂಗ ರಂಗ ಇವರ ಕಾಲ ಸಾಮಾನ್ಯ ಶಕ ಹದಿನೇಳನೇ ಶತಮಾನ ಇವರ ಆರಾಧ್ಯ ದೈವ ಶ್ರೀಶೈಲ ಮಲ್ಲಿಕಾರ್ಜುನ ಇವರು ಬರೆದಂತಹ ಕೃತಿ ಅನುಭವಾಮೃತ ನಂತರ ಕವಿ ಆಂಡಯ್ಯ ಇವರ ಕಾಲ ಸಾಮಾನ್ಯ ಶಕ ಹದಿಮೂರನೇ ಶತಮಾನ ಇವರು ಬರೆದಂತಹ ಕಾವ್ಯ ಕಬ್ಬಿಗರ ಕಾವ ಕನ್ನಡ ನಾಡುನುಡಿ ಪದ್ಯದಲ್ಲಿರುವ ಎಲ್ಲ ಪದ್ಯದ ಭಾಗಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಬಿ ಎಂ ಶ್ರೀ ಅವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಅಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಪದನರಿದು ನುಡಿಯುವವರು ಯಾರು ಎಂದು ಕವಿ ಹೇಳಿದ್ದಾರೆ ಉತ್ತರ ಪದನರಿದು ನುಡಿಯುವವರು ನಮ್ಮ ಕನ್ನಡ ನಾಡಿನ ಜನರು ಪ್ರಶ್ನೆ ಎರಡು ತುಪ್ಪದೊಡನೆ ಯಾವುದನ್ನು ಬೆರೆಸಬಾರದು ಉತ್ತರ ತುಪ್ಪದೊಡನೆ ತೈಲವನ್ನು ಬೆರೆಸಬಾರದು ಪ್ರಶ್ನೆ ಮೂರು ಮಹಾಲಿಂಗ ರಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಯಾವುದು ಉತ್ತರ ಮಹಾಲಿಂಗ ರಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಕನ್ನಡ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಕನ್ನಡಿಗರ ವಿಶೇಷತೆಯನ್ನು ಶ್ರೀ ವಿಜಯ ಹೇಗೆ ಸಾರಿದ್ದಾನೆ ಉತ್ತರ ಕನ್ನಡ ನಾಡಿನ ಜನರು ತಪ್ಪಿಲ್ಲದೆ ಮಾತನಾಡುವ ಸಾಮರ್ಥ್ಯವುಳ್ಳವರು ಮಾತಿನಂತೆ ನಡೆಯುವವರು ಅನಕ್ಷರಸ್ಥರಾಗಿದ್ದರೂ ಸಾಮಾನ್ಯ ಜನರು ಚತುರರು ಹಾಗೂ ಕಾವ್ಯವನ್ನು ರಚಿಸುವಷ್ಟು ಬುದ್ಧಿಶಕ್ತಿಯನ್ನು ಹೊಂದಿರುವವರೆಂದು ಶ್ರೀ ವಿಜಯ ಕನ್ನಡಿಗರ ವಿಶೇಷತೆಯನ್ನು ವರ್ಣಿಸಿದ್ದಾನೆ ಪ್ರಶ್ನೆ ಎರಡು ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆಯ ಬಗ್ಗೆ ನಯಸೇನ ಏನು ಹೇಳುತ್ತಾನೆ ಉತ್ತರ ಕಾವ್ಯಗಳನ್ನು ರಚಿಸುವುದಾದರೆ ಶುದ್ಧ ಕನ್ನಡದಲ್ಲಿ ರಚಿಸಿ ಸಂಸ್ಕೃತದಲ್ಲಿ ಕಾವ್ಯ ರಚಿಸುವುದಾದರೆ ಪೂರ್ಣವಾಗಿ ಸಂಸ್ಕೃತ ಭಾಷೆಯಲ್ಲಿಯೇ ರಚಿಸಿ ಸಂಸ್ಕೃತ ಹಾಗೂ ಕನ್ನಡ ಭಾಷೆ ಎರಡನ್ನೂ ಸೇರಿಸಿ ಕಾವ್ಯ ರಚಿಸಿದರೆ ಎಣ್ಣೆ ಮತ್ತು ತುಪ್ಪವನ್ನು ಮಿಶ್ರಣ ಮಾಡಿ ಸ್ವಾದವನ್ನು ಕಳೆದುಕೊಂಡಂತಾಗುತ್ತದೆ ಎಂದು ನಯಸೇನನು ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆಯ ಬಗ್ಗೆ ಅರ್ಥಪೂರ್ಣವಾಗಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ ಪ್ರಶ್ನೆ ಮೂರು ಕವೀಂದ್ರರ ಶ್ರೇಷ್ಠತೆಯನ್ನು ನೇಮಿಚಂದ್ರನು ಹೇಗೆ ವರ್ಣಿಸಿದ್ದಾನೆ ಉತ್ತರ ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರೋ ಇಲ್ಲವೋ ವಾಮನು ಆಕಾಶವನ್ನು ಮುಟ್ಟಿದನೋ ಇಲ್ಲವೋ ಮಹಾಭಾರತದಲ್ಲಿ ಅರ್ಜುನ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿದನೋ ಇಲ್ಲವೋ ಆದರೆ ನಮ್ಮ ನಾಡಿನ ಕವಿಗಳು ಕವಿತೆಗಳನ್ನು ಹಾಗೂ ಶ್ರೇಷ್ಠ ಕೃತಿಗಳನ್ನು ರಚಿಸುವವರು ಎಂದು ಕನ್ನಡ ನಾಡಿನ ಕವಿಗಳ ಸಾಮರ್ಥ್ಯವನ್ನು ಶ್ರೇಷ್ಠತೆಯನ್ನು ನೇಮಿಚಂದ್ರನು ವರ್ಣಿಸಿದ್ದಾನೆ ಪ್ರಶ್ನೆ ನಾಲ್ಕು ಕನ್ನಡ ನುಡಿಯಲ್ಲೇ ಮೋಕ್ಷ ಸಾಧನೆ ಎಂದು ಕವಿ ಮಹಾಲಿಂಗ ರಂಗ ಹೇಗೆ ಸಾಧಿಸುತ್ತಾರೆ ಉತ್ತರ ಕನ್ನಡ ಭಾಷೆಯು ಸುಲಿದ ಬಾಳೆಯ ಹಣ್ಣಿನಂತೆ ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ ನಮ್ಮ ಕನ್ನಡ ಭಾಷೆ ಸುಲಭವಾಗಿದೆ ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನು ತಿಳಿದು ಮೋಕ್ಷ ಸಾಧನೆಯ ದಾರಿಯನ್ನು ಸುಲಭವಾಗಿ ಕಂಡುಹಿಡಿಯಬಹುದು ಆದರೆ ಸಂಸ್ಕೃತ ಭಾಷೆಯಲ್ಲೇನಿದೆ ಎಂದು ಕವಿ ಮಹಾಲಿಂಗ ರಂಗರವರು ಪ್ರಶ್ನಿಸಿದ್ದಾರೆ ಪ್ರಶ್ನೆ ಐದು ಕನ್ನಡ ನಾಡಿನ ಪ್ರಾಕೃತಿಕ ವರ್ಣನೆಯನ್ನು ಆಂಡಯ್ಯ ಕವಿ ಹೇಗೆ ಸಾರಿದ್ದಾರೆ ಉತ್ತರ ಕನ್ನಡ ನಾಡಿನಲ್ಲಿ ಮಲ್ಲಿಗೆಯಲ್ಲದೆ ಸಂಪಿಗೆ ದಾಳಿಂಬೆ ತೆಂಗು ಮಾವು ಅಡಿಕೆ ಹೀಗೆ ಹಲವಾರು ಗಿಡ ಮರಗಳಿವೆ ನಮ್ಮ ನಾಡಿನಲ್ಲಿ ಸಸ್ಯಗಳು ಸಂಪದ್ಭರಿತವಾಗಿವೆ ಎಂದು ಕವಿ ಆಂಡಯ್ಯನು ಕನ್ನಡ ನಾಡಿನ ಪ್ರಕೃತಿಯ ರಮ್ಯತೆಯನ್ನು ಮೆಚ್ಚಿ ವರ್ಣಿಸುವನು ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಕನ್ನಡ ನಾಡಿನ ವಿಸ್ತಾರ ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಕವಿಗಳು ಹೇಗೆ ವರ್ಣಿಸಿದ್ದಾರೆ ಉತ್ತರ ಕನ್ನಡ ನಾಡಿನ ವಿಸ್ತಾರ ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಕವಿ ಶ್ರೀ ವಿಜಯ ತನ್ನ ಗ್ರಂಥವಾದ ಕವಿರಾಜ ಮಾರ್ಗದಲ್ಲಿ ವರ್ಣಿಸಿದ್ದಾನೆ ಕನ್ನಡ ನಾಡಿನ ಜನರು ತಪ್ಪಿಲ್ಲದೆ ಮಾತನಾಡುವವರು ಮಾತಿನಂತೆ ನಡೆಯುವವರು ಚತುರರು ಅನಕ್ಷರಸ್ಥರಾಗಿದ್ದರೂ ಕಾವ್ಯವನ್ನು ರಚಿಸುವಷ್ಟು ಬುದ್ಧಿಶಕ್ತಿಯುಳ್ಳವರು ಎಂದು ಕನ್ನಡಿಗರ ವಿಶೇಷತೆಯನ್ನು ವರ್ಣಿಸಿದ್ದಾನೆ ಆಂಡಯ್ಯನು ತನ್ನ ಕಬ್ಬಿಗರ ಕಾವಂ ಎಂಬ ಕೃತಿಯಲ್ಲಿ ಸಂಸ್ಕೃತದ ಸಹಾಯವನ್ನು ಪಡೆಯದೆ ಕೇವಲ ತದ್ಭವ ಪದಗಳನ್ನು ಹಾಗೂ ದೇಸಿ ನುಡಿಗಳನ್ನು ಬಳಸಿಕೊಂಡು ನಮ್ಮ ಕನ್ನಡ ನಾಡಿನ ಪ್ರಕೃತಿಯನ್ನು ವರ್ಣಿಸಿದ್ದಾನೆ ಕನ್ನಡ ನಾಡಿನಲ್ಲಿ ಮಲ್ಲಿಗೆ ಸಂಪಿಗೆ ದಾಳಿಂಬೆ ತೆಂಗು ಮಾವು ಅಡಿಕೆ ಅಲ್ಲದೆ ಅನೇಕ ಗಿಡ ಮರಗಳಿವೆ ನಮ್ಮ ಕನ್ನಡ ನಾಡಿನಲ್ಲಿ ಸಸ್ಯ ಸಂಪತ್ತು ಹೇರಳವಾಗಿದ್ದು ಎಲ್ಲ ಜೀವಿಗಳಿಗೂ ಆಸರೆಯಾಗಿದೆ ಎಂದು ವರ್ಣಿಸಿದ್ದಾರೆ ಪ್ರಶ್ನೆ ಎರಡು ಕನ್ನಡ ಭಾಷೆ ಹಾಗೂ ಸಾಹಿತ್ಯದ ಬಗ್ಗೆ ಕವಿಗಳಿಗಿರುವ ಅಭಿಮಾನ ಹೇಗೆ ವ್ಯಕ್ತವಾಗಿದೆ ಉತ್ತರ ಕನ್ನಡ ನಾಡುನುಡಿಯ ವೈಶಿಷ್ಟ್ಯವನ್ನು ಪ್ರಾಚೀನ ಕಾಲದಿಂದಲೂ ವರ್ಣಿಸಿಕೊಂಡು ಬಂದಿದ್ದಾರೆ ನಯಸೇನನು ಕಾವ್ಯ ರಚಿಸುವುದಾದರೆ ಕನ್ನಡದಲ್ಲಿ ರಚಿಸಬೇಕು ಇಲ್ಲವೇ ಸಂಸ್ಕೃತದಲ್ಲಿ ರಚಿಸಬೇಕು ಇವೆರಡನ್ನೂ ಬೆರೆಸಿ ಕಾವ್ಯ ರಚಿಸಿದರೆ ಎಣ್ಣೆ ತುಪ್ಪಗಳ ಮಿಶ್ರಣವಾಗಿ ಆಸ್ವಾದವಾದಂತೆ ಆಗುತ್ತದೆ ಎಂದು ಹೇಳಿದ್ದಾರೆ ನೇಮಿಚಂದ್ರನು ಕವಿಗಳ ಕಾವ್ಯ ಶಕ್ತಿಯನ್ನು ಕುರಿತು ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರೋ ಇಲ್ಲವೋ ವಾಮನು ಆಕಾಶವನ್ನು ತನ್ನ ಕಾಲಿನಿಂದ ಮುಟ್ಟಿದನೋ ಇಲ್ಲವೋ ಮಹಾಭಾರತದಲ್ಲಿ ಅರ್ಜುನ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿದನೋ ಇಲ್ಲವೋ ಆದರೆ ನಮ್ಮ ನಾಡಿನ ಕವಿಗಳು ಅದ್ಭುತವಾಗಿ ಕಾವ್ಯಗಳನ್ನು ರಚಿಸುತ್ತಾರೆಂದು ಕವಿಗಳ ಸಾಮರ್ಥ್ಯವನ್ನು ವಿವರಿಸಿದ್ದಾರೆ ಮಹಾಲಿಂಗರು ಕನ್ನಡ ಭಾಷೆಯು ಸುಲಿದ ಬಾಳೆಯ ಹಣ್ಣಿನಂತೆ ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ ಕನ್ನಡ ಭಾಷೆಯು ಸುಲಭವಾಗಿದೆ ನಮ್ಮ ಭಾಷೆಯು ಮೋಕ್ಷ ಸಾಧನೆಗೆ ಸಹಾಯಕವಾಗಿದೆ ಆದರೆ ಸಂಸ್ಕೃತದಲ್ಲೇನಿದೆ ಎಂದು ಪ್ರಶ್ನಿಸಿದ್ದಾರೆ ಹೀಗೆ ಕವಿಗಳು ಕನ್ನಡ ಭಾಷೆಯ ಮೇಲೆ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ ಈ ಮುಖ್ಯ ಪ್ರಶ್ನೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಮೊದಲ ಸಂದರ್ಭ ಕುರಿತೋದೆಯು ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಆಯ್ಕೆ ಈ ವಾಕ್ಯವನ್ನು ಬಿಎಂ ಶ್ರೀಯವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಲಾದ ಕನ್ನಡ ನಾಡುನುಡಿ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ಕವಿ ಶ್ರೀ ವಿಜಯನು ಕನ್ನಡ ನಾಡಿನ ಜನರನ್ನು ಹೊಗಳುವ ಸಂದರ್ಭದಲ್ಲಿ ಕನ್ನಡಿಗರು ಅನಕ್ಷರಸ್ಥರಾಗಿದ್ದರೂ ಕಾವ್ಯವನ್ನು ರಚಿಸುವಷ್ಟು ಬುದ್ಧಿಶಕ್ತಿಯನ್ನು ಹೊಂದಿರುವವರು ಎಂದು ಹೇಳುವಾಗ ಈ ಮೇಲಿನ ಮಾತು ಮೂಡಿಬಂದಿದೆ ಸ್ವಾರಸ್ಯ ನಮ್ಮ ಕನ್ನಡ ನಾಡಿನ ಜನರ ಸಾಹಿತ್ಯ ಶಕ್ತಿಯನ್ನು ಪ್ರಶಂಸಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಎರಡನೆಯ ಸಂದರ್ಭ ತಕ್ಕುದೆ ಬೆರಸಲ್ಕೆ ಮುಮಂ ತೈಲಮುಮಂ ಆಯ್ಕೆ ಈ ವಾಕ್ಯವನ್ನು ಬಿಎಂ ಶ್ರೀ ಅವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಲಾದ ಕನ್ನಡ ನಾಡು ನುಡಿ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕನ್ನಡಿಗರು ಕಾವ್ಯವನ್ನು ರಚಿಸುವುದಾದರೆ ಕನ್ನಡದಲ್ಲಿ ರಚಿಸಬೇಕು ಇಲ್ಲವೇ ಸಂಸ್ಕೃತದಲ್ಲಿ ರಚಿಸಬೇಕು ಇವೆರಡನ್ನೂ ಬೆರೆಸಿ ಕಾವ್ಯ ರಚಿಸಿದರೆ ಅದು ಎಣ್ಣೆ ತುಪ್ಪಗಳ ಮಿಶ್ರಣದಂತೆ ಆಸ್ವಾದ ಆಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ನಯಸೇನನು ಈ ಮಾತನ್ನು ಹೇಳಿದ್ದಾನೆ ಸ್ವಾರಸ್ಯ ಕನ್ನಡ ಕಾವ್ಯಗಳಲ್ಲಿ ಸಂಸ್ಕೃತ ಪದಗಳನ್ನು ಬಳಸದೆ ಶುದ್ಧ ಕನ್ನಡವನ್ನು ಬಳಸಿ ಎಂದು ಕನ್ನಡ ಭಾಷೆಯ ಬಗ್ಗೆ ತೋರಿರುವ ಅಭಿಮಾನ ಸ್ವಾರಸ್ಯಕರವಾಗಿದೆ ಮೂರನೆಯ ಸಂದರ್ಭ ಕಟ್ಟುಗೆ ಕಟ್ಟುದಿರ್ಕೆ ಕಡಲಂ ಕಪಿಸಂತತಿ ಆಯ್ಕೆ ಈ ವಾಕ್ಯವನ್ನು ಬಿಎಂ ಶ್ರೀಯವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಲಾದ ಕನ್ನಡ ನಾಡುನುಡಿ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ರಾಮಾಯಣದಲ್ಲಿ ವಾನರ ಸೈನ್ಯವು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರೋ ಇಲ್ಲವೋ ವಾಮನು ಆಕಾಶವನ್ನು ಮುಟ್ಟಿದನೋ ಇಲ್ಲವೋ ಅರ್ಜುನ ಶಿವನ ಗಂಟಲನ್ನು ಒತ್ತಿ ಮೆಟ್ಟಿದನೋ ಇಲ್ಲವೋ ಆದರೆ ನಮ್ಮ ನಾಡಿನ ಕವಿಗಳು ಅದ್ಭುತವಾಗಿ ಕಾವ್ಯಗಳನ್ನು ರಚಿಸುತ್ತಾರೆ ಎಂದು ನೇಮಿಚಂದ್ರನು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವು ಮೂಡಿಬಂದಿದೆ ಸ್ವಾರಸ್ಯ ಕವಿ ನೇಮಿಚಂದ್ರನು ನಮ್ಮ ನಾಡಿನ ಕವಿಗಳ ಸಾಮರ್ಥ್ಯ ಮತ್ತು ಶ್ರೇಷ್ಠತೆಯನ್ನು ಹೊಗಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ನಾಲ್ಕನೆಯ ಸಂದರ್ಭ ಕಳಿದ ಸಿಗುರಿನ ಕಬ್ಬಿನಂದದಿ ಆಯ್ಕೆ ಈ ವಾಕ್ಯವನ್ನು ಬಿಎಂ ಶ್ರೀಯವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಲಾದ ಕನ್ನಡ ನಾಡುನುಡಿ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಕನ್ನಡ ಭಾಷೆಯು ಸುಲಿದ ಬಾಳೆಯ ಹಣ್ಣಿನಂತೆ ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ಹಾಗೂ ರುಚಿಯುಳ್ಳದ್ದಾಗಿದೆ ನಮ್ಮ ಕನ್ನಡ ಭಾಷೆಯ ಶ್ರೀಮಂತಿಕೆಯಿಂದ ಮೋಕ್ಷವನ್ನು ಸಾಧಿಸಬಹುದು ಎಂದು ಹೇಳುವಾಗ ಕವಿ ಮಹಾಲಿಂಗರಂಗರವರು ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ ಸ್ವಾರಸ್ಯ ನಮ್ಮ ಕನ್ನಡ ಭಾಷೆಯು ಎಷ್ಟು ಸರಳ ಸುಂದರ ಎಂಬುದನ್ನು ಹಲವು ಉಪಮೆಗಳೊಂದಿಗೆ ಹೊಗಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಐದನೆಯ ಸಂದರ್ಭ ದಾಳಿಂಬ ಎಲ್ಲದೊಪ್ಪುವ ಚೆಂದೆಂಗಳಲ್ಲದೆ ಆಯ್ಕೆ ಈ ವಾಕ್ಯವನ್ನು ಬಿಎಂ ಶ್ರೀಯವರ ಸಂಪಾದಕತ್ವದಲ್ಲಿ ಪ್ರಕಟಿಸಿರುವ ಕನ್ನಡ ಬಾವುಟ ಕೃತಿಯಿಂದ ಆರಿಸಲಾದ ಕನ್ನಡ ನಾಡುನುಡಿ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ನಮ್ಮ ಕನ್ನಡ ನಾಡಿನಲ್ಲಿ ಮಲ್ಲಿಗೆ ಸಂಪಿಗೆ ದಾಳಿಂಬೆ ತೆಂಗು ಅಡಿಕೆ ಮಾವು ಅಲ್ಲದೆ ಇನ್ನೂ ಅನೇಕ ಗಿಡ ಮರಗಳಿವೆ ನಮ್ಮ ಕನ್ನಡ ನಾಡಿನ ಪ್ರಕೃತಿಯ ರಮ್ಯತೆಯನ್ನು ಮೆಚ್ಚಿ ವರ್ಣಿಸುವಾಗ ಕವಿ ಆಂಡಯ್ಯರವರು ಈ ಮಾತನ್ನು ಹೇಳಿದ್ದಾರೆ ಸ್ವಾರಸ್ಯ ನಮ್ಮ ಕನ್ನಡ ನಾಡಿನ ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ಅಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲ ಪ್ರಶ್ನೆ ಖ್ಯಾತ ಕರ್ನಾಟಕ ವೃತ್ತಗಳು ಯಾವುವು ಉತ್ತರ ಉತ್ಪಲ ಮಾಲ ವೃತ್ತ ಚಂಪಕ ಮಾಲ ವೃತ್ತ ಶಾರ್ದೂಲ ವಿಕ್ರೀಡಿತ ವೃತ್ತ ಮಹಾಸ್ರಗ್ಧರ ವೃತ್ತ ಮತ್ತೇಬ ವಿಕ್ರೀಡಿತ ವೃತ್ತ ಪ್ರಶ್ನೆ ಎರಡು ಗಣಗಳಲ್ಲಿ ಎಷ್ಟು ವಿಧ ಅವುಗಳು ಯಾವುವು ಉತ್ತರ ಅಕ್ಷರಗಣಗಳಲ್ಲಿ ಎಂಟು ವಿಧ ಅವುಗಳನ್ನು ಒಂದು ಸೂತ್ರದಲ್ಲಿ ಹೇಳಬಹುದು ಯಮಾತ ರಾಜ ಬಾನ ಸಲಗಂ ಇಲ್ಲಿ ಮೂರು ಮೂರು ಅಕ್ಷರಗಳನ್ನು ಒಂದು ಗುಂಪನ್ನಾಗಿ ಮಾಡಲಾಗಿದೆ ಇಲ್ಲಿ ಕೊಟ್ಟಿರತಕ್ಕಂತಹ ಯಮಾತ ಮಾತಾರ ತಾರಾಜ ರಾಜ ಬಾ ಬಾನಾಸ ಬಾನಸ ನ ಸಲ ಸಲಗಂ ಈ ಅಕ್ಷರಗಳಿಗೆ ಲಘು ಗುರುವನ್ನು ಹಾಕಲಾಗಿದೆ ಗಮನಿಸಿ ನೋಡಿ ಯಗಣ ಮಗಣ ತಗಣ ರಗಣ ಜಗಣ ಬಗಣ ನಗಣ ಹಾಗೂ ಸಗಣ ಹೀಗೆ ಎಂಟು ವಿಧಗಳನ್ನ ನಾವು ನೋಡಬಹುದು ನಂತರ ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಇಲ್ಲಿ ನಾಲ್ಕರಂತೆ ಗಣ ವಿಭಾಗ ಮಾಡಲಾಗಿದೆ ಮಕ್ಕಳೇ ಹಾಗಾಗಿ ಇದು ಕಂದ ಪದ್ಯ ಗಮನಿಸಿ ಮಕ್ಕಳೇ ಎರಡನೇ ಪದ್ಯದ ಭಾಗ ಇಲ್ಲೂ ಸಹ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗ ಮಾಡಲಾಗಿದೆ ಇಲ್ಲಿ ನಾವು ಅಕ್ಷರ ಗಣವನ್ನ ನೋಡಬಹುದು ನೋಡಿ ಇಲ್ಲಿ ಬಗಣ ರಗಣ ನಗಣ ಬಗಣ ಬಗಣ ರಗಣ ನಂತರ ಕೊನೆಯಲ್ಲಿ ಲಘು ಗುರು ಇದು ಉತ್ಪಲಮಾಲಾ ವೃತ್ತ ನಂತರ ಮೂರನೇ ಪದ್ಯದ ಭಾಗವನ್ನು ಗಮನಿಸಿ ಮಕ್ಕಳೇ ಇಲ್ಲೂ ಸಹ ಪ್ರಸ್ತಾರವನ್ನು ಹಾಕಿ ಮೂರು ನಾಲ್ಕು ಮೂರು ನಾಲ್ಕರಂತೆ ಗಣ ವಿಭಾಗ ಮಾಡಲಾಗಿದೆ ಈ ಛಂದಸ್ಸಿನ ಹೆಸರು ಬಾಮಿನಿ ಷಟ್ಪದಿ ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪದ್ಯ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ ನೀವು ಸಹ ಇಲ್ಲಿ ಕೊಟ್ಟಂತಹ ಎರಡೂ ಪದದ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಪದನರಿದು ನುಡಿಯಲು ನುಡಿದುದ ನರಿದಾರಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋ ದದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ನಂತರ ಎರಡನೇ ಪದ್ಯದ ಭಾಗ ಮಲ್ಲಿಗೆಯಲ್ಲದೆ ಸಂಪಗೆಯಲ್ಲದೆ ದಾಳಿಂಬ ಮಲ್ಲದೊಪ್ಪುವ ಚಂದೆಂಗಲ್ಲದೆ ಮಾವಲ್ಲದೆ ಕೌಂಗಲ್ಲದೆ ಗಿಡು ಮರಗಳೆಂಬುವಿಲ್ಲ ನಾಡೋಳ್